ಶ್ರೀ ಆಸ್ಪತ್ರೆ ಕಲಬುರಗಿ ನಗರದಲ್ಲಿ 2016ರಲ್ಲಿ ಒಂದು ಪುಟ್ಟ ಆಸ್ಪತ್ರೆಯಾಗಿ ಶುರುವಾಗಿದ್ದು, 2018ರಲ್ಲಿ ಅತ್ಯುತ್ತಮ ಚಿಕಿತ್ಸಾ ವಿಧಾನಗಳಿಗೆ ಹೆಸರುವಾಸಿಯಾಗಿ 10 ಬೆಡ್ಗಳನ್ನ ಹೊಂದಿ ಆಸ್ಪತ್ರೆಯಾಗಿ ಮುಂಬಡ್ತಿ ಪಡೆದು, ಇದೀಗ ನೂತನ ಕಟ್ಟಡದೊಂದಿಗೆ ರೋಗಿಗಳ ಆರೈಕೆಗಾಗಿ ಸುಸಜ್ಜಿತ ಸೌಲಭ್ಯಗಳೊಂದಿಗೆ ಸಿದ್ಧವಾಗಿದೆ. ಶ್ರೀ ಆಸ್ಪತ್ರೆಯಲ್ಲಿ 30ಕ್ಕೂ ಹೆಚ್ಚು ಬೆಡ್ಗಳು, ಡಿಲಕ್ಸ್, ಸೆಮಿ ಡಿಲಕ್ಸ್ ಹಾಗೂ ಜನರಲ್ ವಾರ್ಡ್ ಹೊಂದಿದೆ. ಎರಡು ಆಪರೇಷನ್ ಥಿಯೇಟರ್, 24/7 ತೀವ್ರ ನಿಗಾ ಘಟಕ ವ್ಯವಸ್ಥೆ, ತುರ್ತು ನಿಗಾ ಘಟಕ, ಟ್ರಾಮಾ ಕೇರ್ ಯೂನಿಟ್ ಹೊಂದಿದೆ. ಆಧುನಿಕ ಉಪಕರಣಗಳನ್ನು ಹೊಂದಿರುವ ಐಸಿಯು, ಎನ್ಐಸಿಯು ಜೊತೆಗೆ ಫಾರ್ಮಸಿ ಮತ್ತು ಮೆಡಿಕಲ್ ಸಪ್ಲೈ ಸ್ಟೋರ್ ಹೊಂದಿರುವ ಅತ್ಯಂತ ವ್ಯವಸ್ಥಿತವಾದ ಆಸ್ಪತ್ರೆಯಾಗಿದೆ ಶ್ರೀ ಆಸ್ಪತ್ರೆ. ಇಲ್ಲಿ ರೋಗಿಗಳ ಚಿಕಿತ್ಸೆಗಾಗಿ ಅತ್ಯಂತ ಸುಸಜ್ಜಿತ ಉಪಕರಣಗಳು, ತಜ್ಞ ವೈದ್ಯರ ತಂಡ, ಅದಲ್ಲದೆ ಒಂದೇ ಸೂರಿನಡಿ ಲ್ಯಾಬೊರೇಟರಿ ಸೌಲಭ್ಯ, ಸ್ಕ್ಯಾನಿಂಗ್, ಎಕ್ಸ್ರೇ ಸೌಲಭ್ಯಗಳು ಕೂಡ ಹೊಂದಿದೆ. ಎಲ್ಲಾ ತರಹದ ಶಸ್ತ್ರಚಿಕಿತ್ಸೆಗಳನ್ನ ಮಾಡುವ ತಜ್ಞ ವೈದ್ಯರು, ಅಂದರೆ ಎಕ್ಸ್ಪರ್ಟ್ ಡಾಕ್ಟರ್ಸ್, ನಿಮ್ಮ ಕಾಯಿಲೆಗೆ ತಕ್ಕಂತ ಸೂಕ್ತ ಚಿಕಿತ್ಸೆಯನ್ನ ನೀಡಿ ಸ್ಪಂದಿಸುತ್ತಾರೆ. ನುರಿತ ನರ್ಸ್ ಬಳಗ ಹೊಂದಿದ್ದು, ಅತ್ಯುತ್ತಮ ಸಿಬ್ಬಂದಿ ತಂಡ ಸದಾ ರೋಗಿಗಳ ಸೇವೆಗೆ ಸಿದ್ಧವಾಗಿರುತ್ತೆ. ರೋಗಿಗಳಿಗೆ ಸೂಕ್ತ ಚಿಕಿತ್ಸೆಯೊಂದಿಗೆ ನಿಗದಿತ ಸಮಯದಲ್ಲಿ ಸೂಕ್ತ ಚಿಕಿತ್ಸೆಯನ್ನ ನೀಡಿ ಕಾಯಿಲೆಯನ್ನ ಗುಣಮುಖ ಮಾಡಲು ಎಲ್ಲಾ ವ್ಯವಸ್ಥೆ ನೀಡಲಾಗುತ್ತದೆ. ಶ್ರೀ ಆಸ್ಪತ್ರೆಯು 2016ರಿಂದ ಅತ್ಯುತ್ತಮ ಚಿಕಿತ್ಸೆಗೆ ಜನರ ವಿಶ್ವಾಸ ಗಳಿಸಿದ್ದು, ಈಗ ತಮ್ಮ ನೂತನ ಕಟ್ಟಡದಲ್ಲಿ ಇನ್ನಷ್ಟು ಸುಸಜ್ಜಿತ ಅತ್ಯಾಧುನಿಕ ಸೌಲಭ್ಯಗಳೊಂದಿಗೆ ರೋಗಿಗಳ ಆರೈಕೆಗೆ ಸಿದ್ಧವಾಗಿದೆ. ಶ್ರೀ ಆಸ್ಪತ್ರೆ ಕಲಬುರಗಿ ನಗರದ ಹಳೆ ಜೇವರ್ಗಿ ರಸ್ತೆ, ರಾಮ್ ಮಂದಿರ್ ಹತ್ತಿರ ಶ್ರೀ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಈಸಿ ಬೈ ಹತ್ತಿರ, ಕಲಬುರಗಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹಾಸ್ಪಿಟಲ್ ಹೆಸರು ಶ್ರೀ ಹಾಸ್ಪಿಟಲ್ ಅಂತ. ಅದು ಓಲ್ಡ್ ಜೇವರ್ಗಿ ರೋಡ್, ಈಸಿ ಬೈ ಹತ್ರ ಬರುತ್ತೆ. We are opening Shree Hospital on 31st evening. ಎಲ್ಲರಿಗೂ ಸ್ವಾಗತ ಕೋರ್ತೀವಿ ಅದಕ್ಕೋಸ್ಕರ. And this is multi speciality hospital. We have all the facilities under one roof. It includes NICU, PICU, adult ICU. Under orthopedics department we have trauma care, and then replacement surgeries also happen. All varieties of surgeries are available, including laparoscopic surgeries, emergency medicine, and 24/7 critical care unit will be available. So make the best use of services at affordable prices. Thank you.
ಸಾಕಷ್ಟು ಹಾಸ್ಪಿಟಲ್ಗಳು ಓಪನ್ ಆಗ್ತಾ ಇದೆ.
ಸೊ ನೀವು ಏನೋ ವಿಭಿನ್ನವಾಗಿ ಏನು ಮಾಡ್ತಾ ಇದ್ದೀರಾ?
ನಮ್ಮದು ವಿಭಿನ್ನ ಏನು ಅಂತ ಅಂದರೆ, ಹೈ ರಿಸ್ಕ್ ಪ್ರೆಗ್ನೆನ್ಸಿ, ನಾನು ಆಬ್ಸ್ಟೆಟ್ರಿಷಿಯನ್ ಆಗಿರೋದಕ್ಕೋಸ್ಕರ ನಮ್ಮ ಹತ್ರ team of five gynecologist who are very well experienced and advance technology ಎಲ್ಲ ಉಪಯೋಗಿಸಿ ನಾವು ಎಲ್ಲ ಥರದ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಮ್ಯಾನೇಜ್ಮೆಂಟ್ ಮಾಡ್ತೀವಿ. And we have ICU backup facility for high risk pregnancy. Adult ICU ಇರೋದ್ರಿಂದ ನಾವು ಯಾವುದೇ ಥರದ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಬಂದರೆ ಬೇರೆ ಕಡೆ ರೆಫರ್ ಮಾಡೋದು ಬೇಕಾಗೋದಿಲ್ಲ. ಎಲ್ಲ ನಾವು ನಮ್ಮ ಹತ್ರನೇ, ನಮ್ಮ ಶ್ರೀ ಹಾಸ್ಪಿಟ್ಲಲ್ಲೇ we can give facilities. ಅದಲ್ದಿರ pregnancy related preterm ಆಗಲಿ ಅಥವಾ low birth weight and other congenital anomalies, ಏನೇ ವಿಧದ neonate related problems and pediatric surgeries, everything can be dealt at our hospital. NICU ತುಂಬ ಸ್ಟ್ರಾಂಗ್ ಇದೆ. Team of pediatricians are available for 24/7.
ಯಾರು ಗೆಸ್ಟ್ ಯಾರು ಬರ್ತಾ ಇದ್ದಾರೆ?
ಗೆಸ್ಟ್ ನಮ್ಮ ಹತ್ರ ಚೀಫ್ ಗೆಸ್ಟ್ ಪ್ರಿಯಾಂಕ್ ಖರ್ಗೆ ಅವ್ರು ಬರ್ತಾ ಇದ್ದಾರೆ. ಅದಲ್ದಿರ ತುಂಬ ಜನ ಚೀಫ್ ಗೆಸ್ಟ್ ಇದ್ದಾರೆ.
ಈಗ ಸಾಕಷ್ಟು ಕಮರ್ಷಿಯಲ್ ಆಗ್ತಾ ಇದೆ ಹಾಸ್ಪಿಟಲ್ಸ್ ಎಲ್ಲ. ಸೊ ಬಡವರಿಗೆ ಏನಾರೇ ಉಪಯೋಗ ಮಾಡ್ಬೋದು ನೀವು?
ಬಡವ್ರಿಗೂ ನಾವು ಅಫೋರ್ಡಬಲ್ ಪ್ರೈಸಸ್ ಅಂತ ಅದೇ ಹೇಳ್ತಾ ಇದ್ದೀವಿ. ಅದಲ್ದಿರ ಮುಂದೆ ನಾವು ಇನ್ಶೂರೆನ್ಸ್ ಆಗಲಿ, ABRK ಆಗಲಿ, ಅದು ಅಟ್ಯಾಚ್ಮೆಂಟ್ಸ್ ತೊಗೊಳ್ತೀವಿ, government schemes. But at present ಅವ್ರಿಗೆ ರೀಚಬಲ್ ಆಗೋದಕ್ಕೆ ಅಫೋರ್ಡಬಲ್ ಪ್ರೈಸಸ್ಸೇ ಇಟ್ಟಿರ್ತೀವಿ.
ಯಾವ ಸ್ಪೆಷಲಿಸ್ಟ್ ಹೊರಗಿಂದ ಬರ್ತಾರಾ, ಏನು ಇಲ್ಲೇ ಇಲ್ಲಿಂದ?
ಇಲ್ಲ, ಇನ್ ಹೌಸ್ ನಮ್ಮ ಹತ್ರ OBG department, pediatrics, medicine, ತುಂಬ ಎಕ್ಸ್ಪೀರಿಯನ್ಸ್ಡ್ ಮೆಡಿಸನ್ ಡಾಕ್ಟರ್ ಇದ್ದಾರೆ. ಆರ್ಥೋಪಿಡಿಕ್ಸ್ ಡಾಕ್ಟರ್ ನಿಖಿಲ್ ಗಂಗಾನಿ ಅವರಿದ್ದಾರೆ. ಎಲ್ಲರೂ ನಮ್ಮ ಹಾಸ್ಪಿಟ್ಲಲ್ಲೇ ಅಟ್ಯಾಚ್ಡ್ ಅಲ್ಲ ಅವರು, they practice at our place.
Good name?
I am Doctor Shweta Nidhi.
ನಮಸ್ಕಾರ, ನಾನು ಡಾಕ್ಟರ್ ಸಚಿನ್ ಅಂತ, ಚೇರ್ಮನ್, ಶ್ರೀ ಹಾಸ್ಪಿಟಲ್. 31st, ಬರೋ 31st October Friday ಸಾಯಂಕಾಲ 5:30 ಓಪನಿಂಗ್ ಸೆರೆಮನಿ ಇದೆ. ಸನ್ಮಾನ್ಯರಾದ ಶ್ರೀ ಪ್ರಿಯಾಂಕ್ ಖರ್ಗೆ ಸರ್ ಅವರು ಓಪನಿಂಗ್ ಸೆರೆಮನಿಗೆ ಬರ್ತಿದ್ದಾರೆ. ತಾವೆಲ್ಲ ಆಗಮಿಸಿ ಆಶೀರ್ವದಿಸಬೇಕಂತ ವಿನಂತಿ.